ಮೊದಲನೇದಾಗಿ ವಂದಿಸುತ್ತಾ, ಈ ದಿನ ಈ ಒಂದು ಪತ್ರಿಕಾಗೋಷ್ಠಿ ಕರೆದಿರುವಂಥ ಕಾರಣ ಏನು ಅಂದರೆ, ನಮ್ಮ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆಯುವಂಥ ಪ್ರತಿಯೊಂದು ಜನಪರವುಳ್ಳ ಅಭಿವೃದ್ಧಿ, ವೈಜ್ಞಾನಿಕವಾದ ಕಾಮಗಾರಿಗಳಿರ್ಬೋದು, ಇನ್ನಿತರ ಅಭಿವೃದ್ಧಿ ಕೆಲಸಗಳಿರ್ಬೋದು, ಇದನ್ನು ಪೂರ್ವ ಪೀಡಿತವಾಗಿ ವಿರೋಧ ಪಕ್ಷದವರು ವಿರೋಧಿಸ್ಕೊಂಡೇ ಬರ್ತಾ ಇದ್ದಾರೆ. ಇದು ಕಾರಣ ಏನು ಅಂತ ಗೊತ್ತಿಲ್ಲ. ಯಾಕಂದರೆ ವೃಷಭಾವತಿ ನೀರು ಯಲಹಂಕ ಕಾನ್ಸ್ಟಿಟ್ಯೂನ್ಸಿಗಿರ್ಬೋದು, ಯಲಹಂಕ ವಿಧಾನಸಭಾ ಕ್ಷೇತ್ರಕ್ಕಿರ್ಬೋದು, ಈಗ ತುಮಕೂರು ಜಿಲ್ಲೆಗಿರ್ಬೋದು ಮತ್ತು ಬೆಂಗಳೂರು ದಕ್ಷಿಣ ತಾಲೂಕಿಗಿರ್ಬೋದು, ಅಲ್ಲಿಗೆಲ್ಲ ಇದೇ ನೀರು ಹೋದರೆ ಒಂಥರ ಗಂಗಾಜಲನೋ ಅಥವಾ ಅಮೃತ ಅಂತಲೋ ಸ್ವೀಕಾರ ಆಗುತ್ತೆ. ಅದೇ ಕಾಂಗ್ರೆಸ್ ಶಾಸಕರಾಗಿರುವಂಥ ಯಾವುದೇ ಕಾನ್ಸ್ಟಿಟ್ಯೂನ್ಸಿ ಇರ್ಬೋದು, ಅದರಲ್ಲೂ ವಿಶೇಷವಾಗಿ ನಮ್ಮ ನೆಲಮಂಗಲ ಶಾಸಕರ ಮೇಲೆ ಪಟ್ಟಿಡಿದ್ಬಿಟ್ಟವ್ರೆ, ಯಾವುದೇ ಕಾರಣಕ್ಕೂ ಈ ನೀರು ತೊಗೊಂಬರ್ಬಾರ್ದು, ಈ ನೀರು ತೊಗೊಂಬಂದರೆ ಇಲ್ಲಿಯ ಜನಪರವಾದ ಅಂತ ಕಾಳಜಿ ಉಳ್ಳವಂಥ, ರೈತರ ಪರವಾಗಿ ಕಾಳಜಿ ಉಳ್ಳವಂಥ ಇಂಥ ಒಬ್ಬರು MLAಗೆ ಒಂದು ಕಪ್ಪು ಚುಕ್ಕೆ ಇಟ್ಬಿಡೋಣ ಅನ್ನೋದು ಒಂದೇ ಮೂಲ ಉದ್ದೇಶದಿಂದ ಪೂರ್ವ ಪೀಡಿತರಾಗಿ ಇವರು ವಿರೋಧ ಪಕ್ಷದವರು ಇದನ್ನು ವಿರೋಧ ಮಾಡ್ಕೊಂಡ್ಬರ್ತಾ ಇದ್ದಾರೆ. ನಾನು ಹೇಮಂತ್ ಕುಮಾರ್ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಈಗ ನಮ್ಮ ಶಾಸಕರು 26 ತಿಂಗಳಿಂದ ಹಲವಾರು ಜನಪರ ಕಾರ್ಯಕ್ರಮಗಳನ್ನ ಮಾಡ್ಕೊಂಬರ್ತಾ ಇದ್ದಾರೆ, ಯಾವ ಅವೈಜ್ಞಾನಿಕವಾಗಿಲ್ಲ. ಅದೇ ಈ ಹಿಂದೆ 10 ವರ್ಷಗಳು ಇವ್ರಕ್ಕಿಂತ ಹಿಂದೆ ಇದ್ದಂಥ 10 ವರ್ಷ ಶಾಸಕರು ಎಷ್ಟು ಅವೈಜ್ಞಾನಿಕ ಕಾಮಗಾರಿಗಳು ಮಾಡಿದ್ದಾರೆ ಅಂದ್ಬಿಟ್ಟು ನಾನು ಪಟ್ಟಿ ಕೊಡಬಲ್ಲೆ. ಯಾಕಂದರೆ ನಾನು ಆ ಒಂದು ಪಕ್ಷದಲ್ಲಿ ಒಂದು ಸ್ಥಾನಮಾನದಲ್ಲಿ ಅಲ್ಲಿ ಇದ್ದವನು, ನನಗೆ ಗೊತ್ತಿದೆ. ನಾನು ಹಲವಾರು ಸಾರಿ ವಿರೋಧಿಸಿದ್ದೀನಿ. ಬೇಕಾದ್ರೆ ಇದನ್ನು ಘಂಟಾಘೋಷವಾಗಿ ಅವರೆಲ್ಲೇ ಕರೆದ್ರೂ ನಾನು ಬಂದ್ಬಿಟ್ಟು ಇದನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಸ್ ಸ್ಟ್ಯಾಂಡು ನೀವೆಲ್ಲರೂ ನೋಡಿದ್ದೀರ ನನ್ನ ಪತ್ರಕರ್ತ ಮಿತ್ರರುಗಳೇ, ಬಸ್ ಸ್ಟ್ಯಾಂಡು ಮೇನ್ ರೋಡಿಂದ ಎಲ್ಲ ಕಡೆನೂ ಅಷ್ಟೇ ಮುಖ್ಯ ರಸ್ತೆಯಿಂದ ಅಪ್ರೋಚ್ ಆಗೋದು ನೋಡಿದ್ದೀವಿ ಹೊರತು ಸಬ್ ರೋಡಿಂದ ಅಪ್ರೋಚ್ ಆಗೋದೇನಾದ್ರು ನೋಡಿದ್ದೀರಾ? ಇಂದಿರಾನಗರ ರಸ್ತೆಯಿಂದ ಈಗ ಅಲ್ಲಿಗೆ ಹೋಗ್ತಾ ಇದೆ. ಇಂದಿರಾನಗರ ರಸ್ತೆಯಿಂದ ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕಂತೆ, ಬಸ್ಗಳು ಹೋಗ್ಬೇಕಂತೆ. ಅದೇ ಸೊಂಡೆಕೊಪ್ಪ ರಸ್ತೆಯಿಂದ ಬಸ್ಗಳು ನಿರ್ಗಮ ಆಗಬೇಕಂತೆ. ಸೊಂಡೆಕೊಪ್ಪ ರಸ್ತೆಯಲ್ಲಿ ಸುಮಾರು 10ರಿಂದ 12 ದೊಡ್ಡ ದೊಡ್ಡ ಶಾಲೆಗಳಿದೆ, ಕಾಲೇಜುಗಳಿದೆ. ಸುಮಾರು 8,000ರಿಂದ 10,000 ವಿದ್ಯಾರ್ಥಿಗಳು ದಿನಪ್ರತಿ ಓಡಾಡ್ತಾರೆ. ಮೇಲಾಗಿ ನಮ್ಮ ನೆಲಮಂಗಲದ ಇತಿಹಾಸ ಉಳ್ಳ ಅಂತ ಒಂದು ಬಸವಣ್ಣದೇವ್ರ ಮಠ ಇದೆ ಅಲ್ಲಿ. ಈ ರೀತಿ ಸುಮಾರು ದಿವಸ ಅಲ್ಲೇನಿಲ್ಲ ಅಂದರೂ 20,000 ಜನ ಓಡಾಟ ಇದೆ. ನಮ್ಮ ತಾಲೂಕಿನ ಎಲ್ಲ ಕಡೆಯಿಂದನೂ ಬಂದಿರುವಂಥ ಜನಗಳು ಆ ರಸ್ತೆಯಲ್ಲಿ ಓಡಾಡ್ತಾರೆ. ಈಗಲೇ ಅದು ಬಾಟ್ಲ್ ನೆಕ್ ಪಾಯಿಂಟ್ ಆಗಿದೆ ಅಲ್ಲಿ. ಇದೆಲ್ಲ ಅವೈಜ್ಞಾನಿಕ ಅಲ್ವಾ? ಇದನ್ನ NDA ಮುಖಂಡರುಗಳು ಕಾಣಲ್ವಾ? ಈ ರೀತಿ ಆಗ್ತಾ ಇರೋದು ಮುಖಂಡರುಗಳು ಕಾಣಲ್ವಾ? ಹಾಸ್ಪಿಟ್ಲು ಸ್ಥಳಾಂತರ ಅಂದರೆ ಸುಮ್ಮನೆ ಹೇಳೋದಲ್ಲ. ನಾನೆಲ್ಲೋ ಇದ್ದಾಗ ಎಲ್ಲೋ ಒಂದು ರೆಕಮೆಂಡೇಶನ್ ಕೊಟ್ಟಿದ್ದ ತಕ್ಷಣ ನಾವೇನೇ ರೆಕಮೆಂಡ್ ಮಾಡ್ಬೋದು, ಆದರೆ ಅದ್ರ ಫಲ ಸಿಗುತ್ತಲ್ಲ, ಅದು ಮುಖ್ಯ, ಅದು ಮುಖ್ಯ. ಸೊ ಈಗ ಹಾಸ್ಪಿಟ್ಲ್ ವಿಚಾರವಾಗಿ ನಮ್ಮ ಶಾಸಕರು ಏನು ಅವರು ಈ ಹಿಂದೆ ಸುಮ್ಮನೆ ಒಂದು ಸರ್ವೆ ಮಾಡಿದ್ದಾಗ ನಿಗದಿಪಡಿಸಿದ್ದಂಥ ಸ್ಥಳವನ್ನು ಮೂರೂ ಹೋಬಳಿಗಳಿಗೆ, ತ್ಯಾಮಗೊಂಡ್ಲು, ಸೋಂಪುರ ಮತ್ತು ಸೋಲೂರು ಹಾಗೂ ನಮ್ಮ ಕಸ್ಬಾ ಹೋಬಳಿಗಳಿಗೆ ಸೆಂಟ್ರಾಗಿರುವಂಥ ಜಾಗಕ್ಕೆ ಅದನ್ನು ತುಂಬ ಪ್ರಶಸ್ತವಾದ ಜಾಗ, ಮತ್ತು ಮುಂದಿನ ದಿನಗಳಲ್ಲಿ 500 ಬೆಡ್ ತನಕ ಮಾಡುವಂಥ ಕೆಪಾಸಿಟಿ ಉಳ್ಳುವಂಥ ಜಾಗನ ನಾವು ಈಗಲೇ ಬರೀ 30-40ನೋ ಇಲ್ಲ ಒಂದು ಅರ್ಧ ಎಕರೆನೋ ಇಟ್ಕೊಂಡ್ರೆ ನಾಳೆ ಇನ್ನೊಂದೇನಾದ್ರು ಅಭಿವೃದ್ಧಿ ಮಾಡೋಕ್ಕೆ ಹೋದಾಗ ಇನ್ನೊಂದು ಜಾಗಕ್ಕೆ ಹೋಗೋಕ್ಕಾಗಲ್ಲ. ಸೊ ಈಗಲೇ ನಿಗದಿಪಡಿಸಿ ಅತಿ ಹೆಚ್ಚಿನ ಜಾಗವನ್ನು ಗುರುತಿಸ್ಬಿಟ್ಟಿದ್ದು ಮಾಡಿ ಅದಕ್ಕೂ ವಿರೋಧ. ನಮ್ಮ ನೆಲಮಂಗಲದಲ್ಲಿ 2003ರಲ್ಲಿ ಡೆಲ್ಲಿಯಿಂದ ಒಂದು ರಿಟೈರ್ಡ್ IAS ತಂಡ ಬಂದಿತ್ತು. ಯಾಕಂದರೆ ನಾನು 2000ದಿಂದಲೂ ನಾನು ಪುರಸಭೆ, ಪಟ್ಟಣ ಪಂಚಾಯತಿ, ನಗರಸಭೆಯಲ್ಲಿ ನಾನು ಇರೋದ್ರಿಂದ ಈ ಒಂದು ವಿಚಾರವನ್ನು ತಿಳ್ಕೊಂಡಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ. ಈ ಹಿಂದೆ ಡೆಲ್ಲಿಯಿಂದ retired IAS officers ಬಂದಿದ್ದರು. ಏನಕ್ಕೆ ಅಂದರೆ ನಮ್ಮ ನೆಲಮಂಗಲದ ಒಳಚರಂಡಿಗೆ ಯೋಜನೆಯನ್ನು ರೂಪುರೇಷೆಗಳನ್ನು ನಿರ್ಮಾಣ ಮಾಡೋಕ್ಕೆ ಅವತ್ತಿನ ಕೇಂದ್ರ ಸರ್ಕಾರದ ಒಂದು ವತಿಯಿಂದ ಕಳಿಸಿದ್ರು. ಅಲ್ಲಿ ಯಾವ್ಯಾವ ತಾಲೂಕುಗಳಲ್ಲಿ ಇಲ್ಲ ಅನ್ನೋ ಒಳಚರಂಡಿ ಅಲ್ಲಿಗೆಲ್ಲ ಒಂದು ಸರ್ವೆ ಮಾಡಿ ಅಂತ ಕಳಿಸಿದ್ರು. ಆ ಒಳಚರಂಡಿಗಳು ಅವರು ಬಂದಾಗ ಅವ್ರು ಸ್ಟಡಿ ಮಾಡಿಬಿಟ್ಟು ಹೇಳಿದ್ರು, whether you have the permanent water source, ನಿಮಗೆ ಶಾಶ್ವತವಾದ ನೀರಿನ ಜಲ ಇದೆಯಾ ಅಂತ. ನಮ್ಮ ಸ್ಯಾಟಲೈಟ್ನಲ್ಲಿ ಸಿಗೋದು ಒಂದೇ ಜಾಗ, ಸ್ಯಾಟಲೈಟ್ನಲ್ಲಿ ಸಿಗೋದು ಪರ್ಮನೆಂಟ್ ಸಾಕಷ್ಟು ಹೇರಳವಾದ ನೀರು ಇರೋದು ಕುಲನಹಳ್ಳಿ ಕೆರೆಯಲ್ಲಿ. ಕುಲನಹಳ್ಳಿ ಕೆರೆಯಲ್ಲಿ ಮಾತ್ರ ನಮ್ಮ ಸ್ಯಾಟಲೈಟಿಂದ ಗೊತ್ತಾಗುತ್ತೆ. ನಾವು ಮುಂಚೆ ಸುಮ್ಮನೆ 1200 ಅಡಿ 1500 ಅಡಿಯಲ್ಲಿ ಕಾಯಿನಲ್ಲೋ ಕಡ್ಡಿನಲ್ಲೋ ಇನ್ನೊಂದು ಮಿಷಿನಲ್ಲೋ ತೊಗೊಳೋದಲ್ಲ, ಸ್ಯಾಟಲೈಟ್ ಮುಖಾಂತರ ಅತಿ ಹೆಚ್ಚಿನ ಹೇರಳವಾದ ನೀರಿದೆ, ಅಲ್ಲಿಂದ ತೊಗೊಂಬರೋಕ್ಕಾಗುತ್ತೆ ಇಲ್ಲ ಸರ್. ಮತ್ತು ನಿಮ್ಮಲ್ಲಿ ಎಷ್ಟು ಬೋರ್ ಇದೆ? ಅವತ್ತಿನ ಮಟ್ಟಕ್ಕೆ ಬರೀ 36 ಬೋರ್ ಇದೆ, 36 bore. So this project won't be implemented in Nelamangala ಅಂತ ಹೇಳಿದ್ರು. ಕಾರಣ ಏನಕ್ಕೆ? ನಮಗೆ ಸಾಕಷ್ಟು ನೀರಿಲ್ಲದೆ ಇರೋದ್ರಿಂದ. ಆ ಒಂದು ನೀರಿಲ್ಲದೆ ಇರೋದ್ರಿಂದ ಇವತ್ತು ನಾವೆಲ್ಲ ನೆಲಮಂಗಲದಲ್ಲಿ 1200 1300 ಅಡಿ ಕೊರೆದ್ರೂ ಶುದ್ಧವಾದ ನೀರು ಸಿಗ್ತಾ ಇಲ್ಲ. ನೀವು ನೆಲಮಂಗಲದ ಬೋರ್ವೆಲ್ಗಳು ತೆಗೆದ್ಬಿಟ್ಟು ನೋಡಿದ್ರೆ, ನೆಲಮಂಗಲ ನಗರಸಭೆ ವ್ಯಾಪ್ತಿನಲ್ಲಿ ಬೋರ್ವೆಲ್ಗಳು, ಹಳೆ ಪುರಸಭೆ ವ್ಯಾಪ್ತಿನಲ್ಲಿ ತೆಗೆದ್ರೆ 1200 1300 ಅಡಿನಲ್ಲಿ ನೀರು ತೆಗೆದ್ರು ಅದು ನಮ್ಮ TDS ಅಂತ ಏನು ಕರಿತೀವಿ, ಆ ನೀರಿನ ಒಂದು ಗಾತ್ರ ಇದು, ಆ TDS 1300 1400 ಇದೆ. ಇದನ್ನೆಲ್ಲ ನಾವು ಇಂಪ್ರೂವ್ ಮಾಡಬೇಕು ಅಂದರೆ ನಮಗೆ ನೀರಿನ ಮಟ್ಟ, ಅಂತರ್ಜಲ ಮಟ್ಟ ವೃದ್ಧಿ ಆಗಬೇಕು. ಅಂತರ್ಜಲ ಮಟ್ಟ ವೃದ್ಧಿ ಆಗಬೇಕು ಅಂದರೆ 365 ದಿವಸನೂ ಮಳೆ ಆಶ್ರಯ ಮಾಡೋಕ್ಕಾಗಲ್ಲ. ಇವತ್ತಿನ ಒಂದು ಕಲುಷಿತ ಒಂದು ವಾತಾವರಣದಲ್ಲಿರ್ಬೋದು, ಏನು ಗ್ಲೋಬಲೈಸೇಷನ್ ಇದರಿಂದ ನಮ್ಮ ಎನ್ವೈರ್ಮೆಂಟ್ ಎಲ್ಲ ಮಳೆಗಾಲದಲ್ಲಿ ಬಿಸಿಲು ಹೊಡಿತೈತೆ, ಬಿಸಿಲುಗಾಲದಲ್ಲಿ ಮಳೆ ಬರುತ್ತೆ, ಆ ಪರಿಸ್ಥಿತಿಗೆ ಬಂದು ನಿಂತಿದ್ದೀವಿ ನಾವು. ಇಂಥ ಸಮಯದಲ್ಲಿ ಒಂದು ಕೆರೆಗಳು ತುಂಬಿಸಿ ಆ ಕೆರೆಗಳಿಂದ ಏನು ನಾವು ಗ್ರೌಂಡ್ ವಾಟರ್ ರೀಚಾರ್ಜ್ ಆದರೆ ಸೊ ಆವಾಗ ಆಟೋಮೆಟಿಕ್ಕಾಗಿ 300ರಿಂದ 400. ಯಾಕಂದರೆ ನೀವು ಬೇಕಾದ್ರೆ ಎನಿ ಜಿಯಾಲಜಿಸ್ಟ್ ಕೇಳಿ, ನಮ್ಮ ಟೋಟಲ್ ನಮ್ಮ ಭೂಮಿಯ ಪ್ರತಿಯೊಂದು ಲೇಯರ್ನಲ್ಲೂ ಅವ್ರು ಹೇಳ್ತಾರೆ, ಇಷ್ಟು ಲೇಯರ್ ಆದರೆ ಇಂಥ ನೀರು ಸಿಗುತ್ತೆ, ಇಷ್ಟು ಲೇಯರ್ ಆದರೆ ಇಂಥ ನೀರು. ನಾವೆಲ್ಲಿಗೆ ನಾವು 500 ಅಡಿ ಒಳಗಡೆ ನೀರು ಪಡಿತೀವೋ ಅವಾಗಲೇ ಉತ್ತಮವಾದ ನೀರು ಪಡೆಯೋಕ್ಕೆ ಸಾಧ್ಯ. 1000ಕ್ಕಿಂತ ಕೆಳಗಡೆ ಹೋದಷ್ಟು, 1500ಕ್ಕಿಂತ ಕೆಳಗಡೆ ಹೋದಷ್ಟು ಅದು it will have some quantity of sodium ಇರ್ಬೋದು, ಇನ್ನಿತರ ಒಂದು ಅವೈಜ್ಞಾನಿಕವಾದ ಒಂದು ಕೆಮಿಕಲ್ಸ್ ಇರ್ಬೋದು, ಇವನ್ನೆಲ್ಲ ಅದು ಇದಾಗುತ್ತೆ. ಸೊ ಇದನ್ನೆಲ್ಲ ನಾವು ನಿವಾರಣೆ ಮಾಡಬೇಕು. ಜನಗಳಿಗೆ ಜನಪರವಾದ ಶುದ್ಧವಾದ ನೀರು, ಕುಡಿಯೋ ನೀರು ಕುಡಿಸ್ಬೇಕು ಅಂದರೆ ನಾವು ಕೆರೆಗಳಿಗೆ ತುಂಬಬೇಕು. ಕೆರೆಗಳಿಗೆ ತುಂಬಬೇಕು ಅಂದರೆ ಎಲ್ಲಿಂದ ಬರುತ್ತೆ? ಈ ರೀತಿ ವೃಷಭಾವತಿ ನದಿಯನ್ನು ಎರಡು ಹಂತದಲ್ಲಿ ಅವರು ಸಂಸ್ಕರಣೆ ಮಾಡಿ ನಂತರ ಬಿಡ್ತಾರೆ. ಬಿಟ್ಟಾಗ ನಾನು ಯಾಕಂದರೆ ಶಾಸಕ.